ಹೌದು.
ನೀವೆಲ್ಲಾರು ಕೇಳಿದ್ರಿ, ಬ್ಯಾರೆ ಬ್ಯಾರೆ ಜಾತಿಯವರು ಹೆಣ್ಣಾಗ್ಲಕತ್ತಾರ ಅಂದಾರ ಯಾಕ್ರಿ?
ಹೆಣ್ಣು. ಹೌದು ಅಂದಾರಿಪ್ಪ.
ನಾವೊಂದು ಮಾತು ಕೇಳ್ತೀನಿ, ಜಾತಿಯನ್ನು ಮಾಡಕ್ ಹೋಗ್ಬ್ಯಾಡ್ರಿ ಅಂತ ನಾವಲ್ಲ, ಕಲಿಯುಗದ ಸಂತ ಅನ್ಸ್ಕೊಂಡು ಹೋದ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿ ಅವರು ಹೇಳಿದ್ರು.
ಹೌದು.
ಇದು ಅಷ್ಟೇ ಅಲ್ಲ, 12ನೇ ಶತಮಾನದಾಗ ಅಣ್ಣ ಬಸವಣ್ಣವ್ರು ಕೂಡ ಜಾತಿ ಮಾಡಿ ಬರ್ತಾರೆ. ನನ್ನ ಆತ್ಮೀಯ ಬಂಧುಗಳೇ, ನೀವೆಲ್ಲರೂ ಮೇಲೆ ಅವರು ಯಾವ ಯಾವ ಜಾತಿ ಅವ್ರು ಅದಿರಿ?
ಹೌದೌದು ಹೇಳ್ಯಾರ. ಹೌದು. ಬರ್ರಿ ಬಡಾಬರಿ ಹೇಳ್ಬರ್ರಿ ನೋಡುನು.
ಹಂಗ ಮಾತಾಡಕ್ ಹೋಗ್ಬೇಡ್ರಿ.
ಹೌದ್ರಿಪ್ಪ.
ನಮ್ಮ ಆತ್ಮವನ್ನು ಸ್ವಚ್ಛ ಇಟ್ಕೊಂಡು ನಿರ್ಮಲವಾಗಿ ಇಟ್ಕೊಂಡು ಹೋದಿವಂದ್ರ
ಏನಾಗ್ತದ್ರಿಪ್ಪ?
ಗುರುವೇ ನನ್ನ ಗುಡಿ ಗುಂಡಾರ ಹುಡುಕೋದ ಕಾರಣ ಒಂದು ಮನೆ ಒಡಿ ಕಟ್ಲಿಕ್ಕೆ ಬರ್ತದ, ಮಠ ಒಡಿ ಕಟ್ಲಿಕ್ಕೆ ಬರ್ತದ.
ಹೌದ್ ಹೌದ್ರಿಪ್ಪ.
ಮನುಷ್ಯನ ಮನಸ್ಸು ಒಡಿತಂದ್ರೆ ಎಂದೂ ಕಟ್ಟಾಕ್ ಬರುದಿಲ್ಲ ಅಂತ ಹೇಳ್ತಾರ.
ಹೌದ್ ಹೌದ್ರಿಪ್ಪ.
ಏನು, ಮನುಷ್ಯನ ಮನಸ್ಸು ಒಡಿತಂದ್ರೆ ಎಂದೂ ಕಟ್ಟಾಕ್ ಬರುದಿಲ್ಲ ಅಂತ ಹೇಳ್ತಾರೆ.
ಹೌದ್ ಹೌದ್ರಿಪ್ಪ.
ಅದರಂತೆ ಇವತ್ತಿನ ದಿವಸ ತಮ್ಮ ಮನೆ ಮಠ ಸಂಸಾರ ಜಂಜಾಟ ಮಾಯಾ ಪ್ರಪಂಚವನ್ನು ಬಿಟ್ಟು
ಎಲ್ಲಿಗೆ ಬಂದಾರೀಪ್ಪ?
ನನ್ನವನ ತಾಯಿ ಜಾತ್ರೆ ನೀವೆಲ್ಲರೂ ಬಂದಿರಿ.
ಹೌದು ಬಂದಾರಲ್ರಿಪ್ಪ.
ತಮ್ಮಲ್ಲಿ ಒಂದು ವಿನಂತಿ ಅದ.
ಏನ್ರಿಪ್ಪ ಅದು?
ಜೀವನದೊಳಗೆ ಡೊಳ್ಳಿನ ಪದ ಆಗಲಿ, ಪ್ರವಚನ ಆಗಲಿ, ಕೀರ್ತನೆ ಆಗಲಿ, ಇದ್ರ ಜೀವನದಾಗ ತಿಳಿದ್ರು ಕೇಳಬೇಕು, ತಿಳಿಲಿಕ್ಕೆ ಕೇಳಬೇಕು.
ಹೌದ್ ಹೌದ್ರಿಪ್ಪ.
ತಮ್ಮಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ.
ಸರ, ಡೊಳ್ಳಿನ ಪದ ತಿಳಿದು ಕೇಳಿದ್ರ ಒಂದ್ ಸ್ವಲ್ಪ ಉಪಯೋಗ ಅದ್ರಿಪ್ಪ.
ಆ
ತಿಳಿಲಿಕ್ಕಂದ್ರ ಏನ್ ಕೇಳುದ್ರಿಪ್ಪ?
ಪ್ರವಚನ ಮತ್ತು ಡೊಳ್ಳಿನ ಪದ ಯಾಕೆ ತಿಳಿದ್ರು ಕೇಳಬೇಕು, ತಿಳಿಲಿಕ್ಕೆ ಯಾಕೆ ಕೇಳಬೇಕು?
ಯಾಕೆ ಕೇಳ್ಬೇಕ್ರಿಪ್ಪ?
ಹಿಟ್ಟಿನ ಗಿರಣಿಗೆ ಬೀಸಾಕರೆ ಹೋಗ್ರಿ, ಬೀಸಾವ್ರ ಜೋಡಿ ಬೆನ್ನತ್ತಾರೆ ಹೋಗ್ರಿ, ನೀವು ಸುಮ್ಮನೆ ಹೋಗ್ರಿ, ಕರೇರೆ ಹೋಗ್ರಿ.
ಹೌದ್ರಿಪ್ಪ.
ಹಿಟ್ಟಿನ ಗಿರಣಿಗೆ ಹೋದ ಕಾಲಕ್ಕೆ ಹಿಟ್ಟಿನ ಗಿರಣಿ ಏನ್ ಮಾಡ್ತದ?
ನಮ್ಮ ಮೈ ಮೇಲೆಲ್ಲ ಧೂಳು ಹೊಡೆದಿದ್ರಪ್ಪ.
ನಮ್ಮ ಮೈ ಮ್ಯಾಲ ಧೂಳು ಬೀಳ್ತದ.
ಹೌದ್ ಹೌದ್ರಿಪ್ಪ.
ನೀ ತಿಳಿದರೆ ಹೋಗು, ತಿಳಿಲಾರ್ದರೆ ಹೋಗು, ಸುಮ್ಮನೆ ಹೋಗು, ಕರೇರೆ ಹೋಗು.
ಹೌದ್ ಹೌದು.
ಹಿಟ್ಟಿನ ಗಿರಣಿಗೆ ಹೋದ ಕಾಲಕ್ಕೆ ನಮ್ಮ ಮೈ ಮೇಲೆ ಧೂಳು ಹೆಂಗ ಬೀಳ್ತದ ನೋಡು.
ಹೌದು.
ಹಂಗ ಇವತ್ತಿನ ದಿವಸ ನೀವು ತಿಳಿದರೆ ಕೇಳ್ರಿ, ತಿಳಿಲಿಕ್ಕರೆ ಕೇಳ್ರಿ. ಪುಣ್ಯದೊಳಗಿನ ಪಾಲು ಏಳು ಮಕ್ಕಳ ತಾಯಿ ನಿಮ್ಮೆಲ್ಲರಿಗೆ ಕೊಟ್ಟು ಕಳ್ತ ಸಮಾನದೊಳಗೆ ಕೈ ಹೇಳ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳೇ.
ಹೌದ್ ಹೌದ್ರಿಪ್ಪ.
ಅಂತ ಶಕ್ತಿ,
ಆದ್ರಿ ಇವತ್ತ ತಾಯಿ ಅಲ್ಲಿ
ಅಂತ ಶಕ್ತಿ ತಾಯಿಯಲ್ಲಿ ಅಂತ ಶಕ್ತಿ ಸತ್ಯ ಸಿದ್ಧರ ಶಿವಸ್ಥಾನದಲ್ಲಿ ಐತಿ ಬಂಧುಗಳೇ.
ಹೌದ್ ಹೌದ್ರಿಪ್ಪ.
ತಾವೆಲ್ಲರೂ ಕೂಡ ಬಹಳ ಚಂದ ಕೇಳಿರಿ.
ಹೌದ್ರಿಪ್ಪ.
ಚಂದ್ರು ಮಾಸ್ತರ್ ಅವ್ರು ಹೇಳಿದ್ರು, ಅವ್ರು
ಏನ್ ಹೇಳಿರಿಪ್ಪ ಅವರು?
ಎರಡು ಸುಂಬಳು ಬುರುಕಿ ಹೆಣ್ಣು ಆಡ್ದಾನ, ನಮ್ಮ ಹುಡುಗರು ಕೊಡಂಗ್ ಕಾಣ್ತಾನ, ಹುಡುಗರ್ನ ಬಾಳ ಕೆನಕಲಾಕತ್ತಾನ, ಕೆನಕಾಕ್ ಹೋಗಬೇಡ ಸರ್ ಅಂದ ಕೂಡಲೇ ಹೇಳಿದ್ರು ಅವ್ರು.
ಏನ್ ಹೇಳ್ತಾರಿಪ್ಪ ಅವರು?
ಏ ಮಾಸ್ತರ, ನೀ ಎಲ್ಲಿ ಹೊಟ್ಟಿ ಬಿಟ್ಕೊಂಡ್ ನಿನಗೆ ಗೊತ್ತೈತಿಲ್ಲ ಅಂತ ಕೇಳ್ತಾನ.
ಏನು ಗೊತ್ತಾದ್ರಿಪ್ಪ?
ಮಾಸ್ತರ್, ನಿನಗತೆ ಏನ ಇಡಕಾದ ಎಮ್ಮಿಗತಿ ಆಗತಿ ನನಗ?
ಹೌದ್ ಹೌದ್ರಿ. ಹೊಟ್ಟೆ ಕೂಳರ ತಿನ್ನಾನಿಲ್ಲ ಹೋತನ್ರಿ ನಮ್ಮ ಮಾಸ್ತರ್ ಹೊಟ್ಟೆ.
ನಮ್ಮ ತಂಗಿ ಒಬ್ರು ಕಳ್ದಿ ಅತನ್ನ.
ಹಾ.
ಕಾಮಗ ನಿನಗ ಊಟಕ್ಕೆ ಹಾಕಿ ಪದ್ಧ ಸರಿ ಹಾಕಿವ್ರಿ, ಇಡಕಾದ ಎಮ್ಮಿಗತಿ ನೀ ಆಗಿದಿ.
ಆ ದೋತ್ರ ಹಂಗಿ ಅಡ್ಡ ಬಡ್ದಾಡ್ತಾವ್ರಿ.
ಅಲ್ಲ, ಮತ್ ನನಗ್ ಬಂದಾನ ಅಗದಿ ನೀವು ಹೊಟ್ಟಿ ಬಿಟ್ಕೊಂಡ ಈಗಿನವ್ರು ಹೆಣ್ಣು ಮಕ್ಕಳ ಸಂಖ್ಯೆ ಬಹಳ ಕಡಿಮೆ ಆಗ್ಯದ. ಇಂದಿರಾ ಗಾಂಧಿ ಅವರು ಹೇಳಿದ್ರತ್ತ, ಅವ್ರು ಎಲ್ಲಾರು
ಗಂಡ ಹಡಿಬೇಕತ್ರಿಪ್ಪ.
ಗಂಡ ಅಡಿಬೇಕಂದ್ರು ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗೈತೆ ಅಂತ ಹೇಳಿದ್ರು ಇವ್ರು.
ಹೌದು ಹೌದು. ಇಂದಿರಾ ಗಾಂಧಿ ಹೇಳಾಗಿ ಇವ್ರು ಎದ್ರ ಏನತ್ತನ್ರಿ ಮುಂದೆ.
ನಾವೊಂದ್ ಮಾತು ಹೇಳ್ತೀನಿ ಮಾಸ್ತರ.
ಏನ್ರಿಪ್ಪ ಅದು?
ಹೇಳ್ದವ.
ಹೌದ.
ನೀವೆಲ್ಲಾರು ಕೇಳಿದ್ರಿ, ಬ್ಯಾರೆ ಬ್ಯಾರೆ ಜಾತಿಯವರು ಹೆಣ್ಣಾಗ್ಲಕತ್ತಾರ ಅಂದಾರ ಯಾಕ್ರಿ?
ಹೆಣ್ಣು. ಹೌದು ಅಂದಾರಿಪ್ಪ.
ನಾವೊಂದ್ ಮಾತು ಕೇಳ್ತೀನಿ, ಜಾತಿಯನ್ನು ಮಾಡಕ್ ಹೋಗ್ಬ್ಯಾಡ್ರಿ ಅಂತ ನಾವಲ್ಲ, ಕಲಿಯುಗದ ಸಂತ ಅನ್ಸ್ಕೊಂಡು ಹೋದ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿ ಅವರು ಹೇಳಿದ್ರು, ಇದು ಅಷ್ಟೇ ಅಲ್ಲ, 12ನೇ ಶತಮಾನದಾಗ ಅಣ್ಣ ಬಸವಣ್ಣವ್ರು ಕೂಡ ಜಾತಿ ಮಾಡಿಬಿಡ್ತಾರೆ.
ಹೌದು.
ನನ್ನ ಆತ್ಮೀಯ ಬಂಧುಗಳೇ,
ಹೌದೌದು ಹೇಳ್ಯಾರಲ್ರಿಪ್ಪ.
ನಾ ಕೇಳ್ತೀನಿ, ಜಾತಿ ಎಲ್ಲೈತಿ?
ಎಲ್ಲದ್ರಿಪ್ಪ?
ಕುಡಿ ನೀರಿಗೆ ಜಾತಿ ಐತೇನ?
ಇಲ್ರಿಪ್ಪ.
ತಿರುಗುವಂತ ಭೂಮಿಗೆ ಜಾತಿ ಐತೇನ?
ಇಲ್ಲ.
ತಿನ್ನುವಂತ ಅನ್ನಕ್ಕೆ ಜಾತಿ ಐತೇನ?
ಅದಕ್ಕೂ ಇಲ್ರಿಪ್ಪ.
ನಮ್ಮ ಮೈಯಲ್ಲಿ ಹರಿತಕ್ಕಂತ ರಕ್ತಕ್ಕೆ ಜಾತಿ ಐತೇನ?
ಹೌದೌದು ಇಲ್ರಿಪ್ಪ.
ನಾವೊಂದು ಮಾತು ಕೇಳ್ತೀನಿ, ನೀವೆಲ್ಲರೂ ಮೇಲೆ ಅವರು ಯಾವ ಯಾವ ಜಾತಿ ಅವ್ರು ಅದಿರಿ?
ಹೌದ್. ಬರ್ರಿ ಬಡಾಬರಿ ಹೇಳ್ಬರ್ರಿ ನೋಡುನು.
ಹಂಗ ಮಾತಾಡಕ್ ಹೋಗ್ಬೇಡ್ರಿ.
ಹೌದ್ರಿಪ್ಪ.
ಜಾತಿ ಬ್ಯಾರೆ ಜಾತಿ, ಅವ್ರವ್ರ ಪ್ರಕೃತಿ, ಅವ್ರವ್ರ ಸಂಸ್ಕೃತಿ, ಅವ್ರವ್ರ ಬೆನ್ನ ಇರ್ತದ.
ಹೌದ್ ಹೌದ್ರಿಪ್ಪ.
ಮತ್ತ ಏನ್ ಹೆಣ್ಣು ಕಡಿಮೆ ಬ್ಯಾರೆ ಬ್ಯಾರೆ ಜಾತಿ ಅವ್ರು ಎಲ್ಲಾರು ಆಗ್ತಾರ ತಿಳ್ಕೊಂಡೆ ಯಾನ?
ಹೌದೌದು.
ಹಿಂಗೇನು ತಿಳ್ಕೊಲಕ್ ಹೋಗ್ಬೇಡ. ಅದಕ್ಕೆ ಹೇಳ್ತಾ ನನ್ನ ಗುರು ಅರಟಾಳ ಕಲ್ಮೇಶ್ ಹಾಡಿನೊಳಗೆ ಹೇಳ್ಯಾನ, ಒಂದೇ ವಿನಂತಿದಿಂದ ಕೇಳ್ಕೋದ, ಜೀವನದೊಳಗ ನಾವು ನೀವು ಎಲ್ಲರೂ ಭಾರತಾಂಬೆಯ ಪುಣ್ಯ ಮಕ್ಕಳು ಅನ್ನೋದನ್ನು ನಾವು ನೀವು ಯಾರು ಮರಿಲಕ್ ಹೋಗ್ಬಾರ್ದು ಪುಣ್ಯಾತ್ಮರೇ.
ಏನಂತ ಹೇಳ? ಬರ್ಲಿ ಹಿಂಗ. ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಅದಕ್ಕ ತಾವೆಲ್ಲರೂ ಕೂಡ ಬಹಳ ಚಂದ ಇಷ್ಟತನ ಅಚ್ಚುಕಟ್ಟಾಗಿ ಕೂತು ಡೊಳ್ಳಿನ ಪದ ಕೇಳಲಿಕ್ಕತ್ತೀರಿ.
ಹೌದು. ಕೇಳಕತ್ತಾರಿಪ್ಪ.
ಯಾಕಂದ್ರ ಮಳಿ ಅಭಾವ ಅಂತ ಕೇಳಿದ್ರ
ಹೌದ್ರಿಪ್ಪ. ಗಾಡಿ ಯಾಕೆ ಕೊಟ್ಟಾರಿಪ್ಪ? ಯಾಕೆ ಹೆಚ್ಚಾಗಿ ಕೊಟ್ಟಾರಿಪ್ಪ?
ಸ್ವಲ್ಪ ರೊಕ್ಕ ಹೆಚ್ಚಾಗಿ ಕೊಟ್ಟಿಲ್ಲ ಅವರು.
ಮತ್ತೆ ಯಾಕೆ ಕೊಟ್ಟಾರಿ? ಹೌದ್ರಿಪ್ಪ.
ಅಥಣಿ ತಾಲೂಕಿನಾಗ ಅರಬಟ್ಲ ಹಾಲಿ, ಇಂಡಿ ತಾಲೂಕಿನ ತಿಂಡಿಲಿ ಹಾಲಿ, ಜತ್ ತಾಲೂಕಿನ ಜಿಗದಾಡಿ ಹಾಲಿ, ಚಿಕ್ಕೋಡಿ ತಾಲೂಕಿನ ಚಿಂತಿ ಹಾಲಿ, ರಾಯಬಾಗ್ ತಾಲೂಕಿನ ರಾಗಮಡಿ ಹಾಲಿ, ಜಮಖಂಡಿ ತಾಲೂಕಿನ ಜಬರ್ದಸ್ತ್ ಹಾಲಿ, ಇಂಥ ಮ್ಯಾಲೆ ಜೋಡಿ ಅರಬಟ್ಲ ಹಾಡ್ಲತ್ ಕೊಟ್ಟಾರ ಅವ್ರು.
ಹೌದು. ಹೌದು ಹೌದು ಕೊಟ್ಟಾರಿಪ್ಪ.
ಅವ್ರಿಗೆ ಕೂಡ ಮುಗಳಕೋಡ ಎಲ್ಲಾ ಲಿಂಗ, ಲಚ್ಚಾನದ ಸಿದ್ಧಲಿಂಗ, ಗೊಳಸಾರದ ಪುಂಡಲಿಂಗ, ಮಕನಾಪುರದ ಸೋಮಲಿಂಗ ಅವರು ಮಾಡ್ತಕ್ಕಂಥ ಕಾರ್ಯದಲ್ಲಿ ಯಶಸ್ವಿಯನ್ನು ಕೊಟ್ಟು ಕಾಪಾಡತಕೊಂಡು ಹಣ ರೂಪದ ಗುಣ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಹೌದ್ರಿಪ್ಪ.
ತಾವೆಲ್ಲರೂ ಕೂಡ ಬಹಳ ಶಾಂತ ರೀತಿಯಿಂದ ನಾವು ಮೊನ್ನೆ ದಿನ ಕಾರ್ಯಕ್ರಮ ಮಳೆಗಾಲ ಸಂದರ್ಭ, ಹೊಳಿ ಪ್ರವಾಹ ಸಂದರ್ಭ ಇದ್ರೂ ಕೂಡ ನಾವು ಚಿಕ್ಕೋಡಿ ತಾಲೂಕು ಕಾರ್ಯಕ್ರಮ ಕೊಟ್ಟಿದ್ವಿ.
ಹೌದು. ಹೌದ್ರಿಪ್ಪ. ಹೌದೌದು.
ಬಹಳ ಪ್ರೀತಿಯಿಂದ ಕೇಳ್ಕೋಬೇಕಾದಂತ ವಿಷಯ ಅದ.
ಏನ್ರಿಪ್ಪ?
ಅಲ್ಲಿ ಹೆಂಗ ನಮಗ ಕಾರ್ಯಕ್ರಮ ನಡೆಸಿಕೊಟ್ರು ಅಂತ ಕೇಳಿದ್ರ, ಎರಡೂ ಕಲಾ ಸಂಘದವರು ಸೇವೆ ಮಾಡ್ಲಕತ್ತಿದೀವಿ ಅಂದ್ರ ಈಚೆಗಡೆ ಬಂದ ಒಂದ್ 10 ಮಂದಿ ಕುಂದ್ರವ್ರು, ಈಚೆಗಡೆ ಬಂದ ಒಂದ್ 10 ಮಂದಿ ಬಂದು ಕೂತು
ಹೆಂಗ್ರೀಪ? ಹೌದು. ಹೌದು ಹೌದು. ಏನು ಮಾಡ್ತಿದ್ರಿಪ್ಪ ಅವರು?
ಬೆಳಗನ ಬಂದ ದಂಧೆ ಹಿಡಿಸಿ ಕಾರ್ಯಕ್ರಮ ಕೆಡಿಸಿದ್ರ ಕರೆ. ಹಾಲಿನಂತ ಸಭಾ ಹರುಷದಿಂದ ಬಹಳ ಚಂದ ಇಲ್ಲಿ ನೀವೆಲ್ಲರೂ ಕೂತಿರ ನನ್ನ ಆತ್ಮೀಯ ಬಂಧುಗಳೇ.
ಹೌದು, ಕುಂತಾರೀಪ.
ಬಹಳ ಇದು ಎಂಥ ಜಾಗ ಅದಪ್ಪ ಅಂತ ಕೇಳಿದ್ರೆ ಇದು ಒಂದು ಹೂ ಮಾರೋ ಜಾಗ ಅದ.
ಹೌದ್ರಿಪ್ಪ.
ಈ ಕ್ಯಾಡ್ಗೆ ಗ್ರಾಮಕ್ಕೆ ಹೂ ಮಾರೋ ಜಾಗ ಯಾಕೆ ಅನ್ಬೇಕಾಗ್ಯದ ಅಂತ ಕೇಳಿದ್ರ,
ಯಾಕೆ ಅನ್ಬೇಕಾಗ್ಯದ್ರಿಪ್ಪ?
ಯಾವ ಇಂಡಿ ತಾಲೂಕ ಕನ್ನಿಮಿರಿಗೆ ಗ್ರಾಮದಲ್ಲಿ ಹುಟ್ಟಿ ಬಂದರು ಹಾಲ ಮತ ಸಮಾಜದಲ್ಲಿ ಮುಗುಳು ಕೂಡ ಎಲ್ಲಾ ಲಿಂಗರು ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದ್ರಿಪ್ಪ.
ನಾನೊಂದು ಮಾತು ಹೇಳ್ತೀನಿ, ಎಲ್ಲಾ ಲಿಂಗರ ದೇವರಾಗಬೇಕಾಗಿತ್ತಂದ್ರೆ ಅದು ಮೊದಲು ಕ್ಯಾಡಿ ಗ್ರಾಮವೇ ಕಾರಣದ ಸಭಾದೊಳಗೆ ಕೈ ಎತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ. ಹೆಂಗ್ರಿಪ್ಪ ಅದು?
ಹೆಂಗಂತ ಕೇಳಿ, ನಾನು ನನ್ನದು ಸಂಸಾರ ಇದು ಮಾಯದ ಬಲಿ ಜಂಜಾಟ ಹರ್ಕೊಂಡು ಹೋಗಬೇಕಾಗಿತ್ತಂದ್ರ ಅದು ಕೇಡ್ಗಿ ಗ್ರಾಮ ತೋರಿಸಿ ಕೊಟ್ಟ ಸಂದೇಶ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ.
ಮುಗುಳ್ಕೋಡ ಎಲ್ಲಾ ಲಿಂಗನ ತಾಯಿ ಗರ್ಭಿಣಿ ಇದ್ದಳು.
ಹೌದು.
ಇಂದ ನಾಳೆ 5-10 ನಿಮಿಷನ್ಯಾಗ ಗರ್ಭಿಣಿ ಕೂಸು ಹೊರಗೆ ಬರುವಂತ ಡೆಲಿವರಿ ಆಗುವಂತ ಸಂದರ್ಭದ.
ಹೌದು ಹೌದ್ರಿಪ್ಪ.
ಕ್ಯಾಡ್ಗೆ ಊರಾಗ ಜಾತ್ರೆ ನಡೆದ, ಕ್ಯಾಡ್ಗೆ ಊರಾಗ ಕುಸ್ತಿ ಅದ ಒಂದು ಶಬ್ದ ಯಾರಿಗೆ ಕೇಳಿಸ್ತಂತ ಕೇಳಿದ್ರೆ ಎಲ್ಲಾ ಲಿಂಗರಿಗೆ ಎಲ್ಲಪ್ಪ ಅವನ ಮೊದಲಿನ ಹೆಸರಿತ್ತು, ಎಲ್ಲಪ್ಪಗೆ ಕೇಳಿಸ್ತಿ ಪುಣ್ಯಾತ್ಮರೇ.
ಹೌದು. ಹೌದು ಹೌದ್ರಿಪ್ಪ.
ಕ್ಯಾಡ್ಗೆ ಊರಾಗ ಕುಸ್ತಿ ಅದಾವಂದ್ರ ಮನ್ಯಾಗ ಹೆಂಡತಿ ಬಾಣೆತನಾಗೋ ಸಮಯ ಅದ ಕರೆ, ಹೆಂಡತಿ ಮ್ಯಾಲ ಆಸೆ ಇದ್ದಿದ್ದಲ್ಲ ಕುಸ್ತಿ ಆಡಬೇಕು, ಇಂಡಿ ತಾಲೂಕದಾಗ ಇನ್ನಟ್ಟು ಹೆಸರು ಮಾಡ್ಬೇಕಂತೇಳಿ ಎಲ್ಲಪ್ಪ ಏನು ಮಾಡಿದ ಕೇಳಿದ್ರ ಇದೇ ಕ್ಯಾಡ್ಗಿ ಗ್ರಾಮಕ್ಕೆ ಬಂದ ಪುಣ್ಯಾತ್ಮರೇ.
ಹೌದು. ಏನಾಗಿತ್ರಿಪ್ಪ ಅವಾಗ?
ಕ್ಯಾಡ್ಗೆ ಗ್ರಾಮಕ್ಕೆ ಬಂದ ಕುಸ್ತಿ ಆಡಲಕತ್ತ ಆಡಲಕತ್ತ ಎಲ್ಲಪ್ಪ ಕುಸ್ತಿ ಆಡುವುರಾಗ ಜೈಶಾಲಿ ಆದ್ರು ಊರಾಗ ಮೆರವಣಿಗೆ ನಡೆದಿತ್ತು.
ಹೌದು.
ಇಲ್ಲೆಲ್ಲ ಊರಾಗ ಮೆರವಣಿಗೆ ನಡೆದಿತ್ತ ಕರೆ ಕನ್ನಿಮಿರ್ಗಿ ಗ್ರಾಮದೊಳಗ ಅವನ ಮಡಿದಿ ಹಡಿಯುವಂತ ಸಂದರ್ಭದೊಳಗ ಹೆಂಡತಿ ಸತ್ತಳು ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ.
ಆ ಕನ್ನಿಮಿರ್ಗಿ ಗ್ರಾಮದಿಂದ ಒಬ್ಬರು ಎಲ್ಲಪ್ಪಗೆ ಹೋಗಿ ಸುದ್ದಿ ಮುಟ್ಟಿಸ್ಬೇಕಂತ ತಿಳ್ಕೊತ ಓಡ್ಕೋತ ಓಡ್ಕೋತ ಎಲ್ಲಿ ಕ್ಯಾಡ್ಗಿ ಗ್ರಾಮಕ್ಕೆ ಬಂದ್ರು.
ಏನ್ ಹೇಳ್ತಾರಿಪ್ಪ ಬಂದ?
ಎಲ್ಲಪ್ಪನ ಎತ್ತಿನ ಗಾಡಿ ಒಳಗೆ ಮೆರವಣಿಗೆ ನಡೆದಿತ್ತು. ಕೂಡಿದ ಸಮದಾಗ ಹೇಳ್ತಾನೆ, ಏ ಎಲ್ಲಪ್ಪ ಮೆರವಣಿಗೆ ನಿಂದ್ರಸೋ, ಇಲ್ಲೆಲ್ಲ ಊರಾಗ ಕುಸ್ತಿ ಒಳಗೆ ಗೆದ್ದದತ್ತ ಮೆರವಣಿಗೆ ನಡೆದದ, ಎಲ್ಲಿ ಗೆದ್ದದ ಕರೆ ಮನ್ಯಾಗ ಕುಸ್ತಿ ಒಳಗೆ ಬಿದ್ದು ಈ ಕ್ಯಾಡ್ಗಿ ಊರಾಗ ಗೆದ್ದು ಅಂದ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಅವಾಗ ಎಲ್ಲಪ್ಪ ಅಂದ, ಏನಾಗ್ಯದತ್ತ ಕೇಳ್ದ.
ಹೌದು ಹೌದ್ರಿಪ್ಪ.
ಏನ್ ಹೇಳಲು ಎಲ್ಲಪ್ಪ, ಕ್ಯಾಡ್ಗಿ ಊರಾಗ ಮೆರವಣಿಗೆ ನಡೆದದ, ನೀ ಎಲ್ಲ ಇಲ್ಲಿ ಗೆದ್ದದ ಕರೆ ಮನೆಯಾಗ ಕುಸ್ತಿ ಒಳಗೆ ಬಿದ್ದಲ್ಲೋ, ನಿನ್ನ ಹೆಂಡತಿ ಬಾಣೆತನಾಗುವಂತ ಸಂದರ್ಭದೊಳಗೆ ನಿನ್ನ ಹೆಂಡತಿ ಸತ್ತಾಳ, ಮನೆಗೆ ನಡಿಯದು.
ಹೌದು ಹೌದ್ರಿ. ಏನ್ ಹೇಳ್ತಾರಿಪ್ಪ ಅವಾಗ?
ಕೊಳ್ಳಾಗಿನ ಹೂವಿನ ಹಾರ ತೆಗೆದು ಅಲ್ಲೇ ಇಟ್ಟ ಮನೆಗೆ ಬರ್ತಾನ ಪುಣ್ಯಾತ್ಮರೇ.
ಹೌದು.
ಮನೆಗೆ ಬರದೊಳಗ ಏನಾಗಿತ್ತು ಅಂತ ಕೇಳಿದ್ರೆ, ಹೆಣ ತಗೊಂಡು ಮಶಾನ ಭೂಮಿ ಒಳಗೆ ಬಂದಿದ್ರು.
ಕಟ್ಟಿಗೆ ಮೇಲೆ ಹೆಂಡತಿನ ಹಾಕಿ ಇನ್ನೂ ಎಲ್ಲಪ್ಪನ ಸಲಮದ ಕಾಯ್ಕೋತ ನಿಂತಿದ್ರು.
ಹೌದ್ ಹೌದ್ರಿಪ್ಪ.
ಅವಾಗ ಎಲ್ಲಪ್ಪನ ತಾಯಿ ಹೇಳ್ತಾಳೆ, ಏ ಎಲ್ಲಪ್ಪ ಬಾರೋ, ನಿನ್ ಹೆಂಡತಿ ಹೆಂಗ ಮಲ್ಕೊಂಡಾಳ ನೋಡು.
ಹೌದ್ ಹೌದು.
ನೀ ಬರುವಂತ ಸಂದರ್ಭದಾಗ ಎಲ್ಲರೇ ಕುಸ್ತಿಗೆ ಹೋಗಿದಂದ್ರ ಇದ್ರಿಗೆ ಬಂದ ಆರ್ತಿ ಬೆಳಗುತ್ತಿದಳು.
ಹೌದು.
ನಿನಗೆ ನಿವಾಳಿ ತೆಗಿತಿದಳು, ನೆದರ್ ತೆಗಿತಿದಳು.
ಹೌದ್ ಹೌದ್ರಿಪ್ಪ.
ಹೆಂಗ ಮಲ್ಕೊಂಡಾಳ ನೋಡು ನನ್ನ ಸೊಸಿ.
ಹೌದ್ ಹೌದು.
ಆಕಿನ ಬಂದು ಎಬ್ಸ್ಬಾರೋ, ಎಷ್ಟೊತ್ತರ ಆದ್ರೂ ಮಾತಾಡಿದ್ರು ಮಾತಾಡುವಳಾಗ್ಯಾಳ ಅಂತೇಳಿ ಅವು ಹೇಳ್ತಿದ್ರು.
ಹೌದ್ ಹೌದು. ಏನಾಯ್ತ್ರಿಪ್ಪ ಅವಾಗ?
ಎಲ್ಲಪ್ಪಂದ ಒಂದು ಬಿಟ್ಟು ಎರಡು ಹೆಂಡ್ರನ ಅದಕ್ಕೆ ಇದು ಮಾಯದ ಸಂಸಾರ ನನಗೆ ಒಪ್ಪಲಿಲ್ಲ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಭಗವಂತ ಎಂತ ಯಾಳೆ ತಂದಿ ಅಂತ ಹೇಳಿ ಅದೇ ದುಃಖದಾಗ
ಏನ್ ಮಾಡ್ತಾನ್ರಿಪ್ಪ?
ಹೆಂಡತಿ ಹೆಣಕ್ಕೆ ಹೋಗಿ ಬೆಂಕಿ ಹಚ್ಚಿದ, ಆ ಉರಿ ಹತ್ತಿತ್ತ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ.
ಉರಿ ಹತ್ತಿದಂತಹ ಸಂದರ್ಭದೊಳಗ ಆ ತಾಯಿ ಹೊಟ್ಟೆಗಿನ ಕೂಸು ಸಿಡಿದು ಬಂದು ಎಲ್ಲಾ ಲಿಂಗನ ಪಾದ ಮೇಲೆ ಬಿತ್ತು.
ಹೌದ್ ಹೌದ್ರಿಪ್ಪ.
ಎಲ್ಲಾ ಲಿಂಗ ಕಣ್ಣೀರ್ ತೆಗೆದು ಹೇಳ್ತಾನ, ಯಪ್ಪ ಏ ಮಗುವೆ, ಇದು ನನಗೆ ಸಲ್ತಕ್ಕದಂತ ಅಲ್ಲ.
ಹೌದ್ ಹೌದ್ರಿಪ್ಪ. ಹೌದ್ ಹೌದು.
ಇದು ಮಾಯದ ಪ್ರಪಂಚ, ನನಗೆ ಬ್ಯಾಡಪ್ಪ, ನಿನ್ನ ತಾಯಿ ಹೊಟ್ಟೆ ಒಳಗಿಂದ ಬಂದು ನಿನ್ನ ಮತ್ತೆ ತಾಯಿ ಮಡಿಲಾಗೆ ಸೇರತ್ತ ತಿಳ್ಕೊಂಡು ಹಸಿ ಕೂಸಿನ ಅದೇ ತಾಯಿ ಬೆಂಕಿಯಾಗ ಹೋಗದ ಪುಣ್ಯಾತ್ಮರೇ.
ಏನಾಯ್ತ್ರಿಪ್ಪ ಮುಂದ?
ಊರ ಜನಕ್ಕೆಲ್ಲ ಕೈ ಮುಗಿದು ಎಲ್ಲಾ ಲಿಂಗ ಹೇಳ್ತಾನೆ, ಯಪ್ಪ ಇನ್ನು ಮ್ಯಾಲ ನನಗೆ ಸಂಸಾರ ಸಾಕು, ಒಂದು ಬಿಟ್ಟು ಎರಡು ಹೆಂಡ್ರಾದ್ರೂ ಸಂಸಾರ ನನಗೆ ಒಲಿಲಿಲ್ಲ.
ಹೌದ್ ಹೌದ್ರಿಪ್ಪ.
ಇನ್ನು ಮ್ಯಾಲ ನಾ ಸಂಸಾರ ಬ್ಯಾಡತ್ತ ತಿಳ್ಕೊಂಡು ಮನೆ ಮಠ ಬಿಟ್ಟು ಹೊರಗೆ ಬಂದ ಗುರು ಸಿದ್ಧಲಿಂಗನ ಮಾಡ್ಕೊಂಡು ಜಗತ್ತದೊಳಗೆ ಮಶಾನ ಭೂಮಿಯಾಗ ದೇವರಾಗಿ ಕೂತ ಅವನೇ ಮುಗುಳ್ಕೊಂಡು ಎಲ್ಲಾ ಲಿಂಗ ದೇವರಾಗಬೇಕಾದ್ರೆ ಇದೆ ಇಂಡಿಯಾ ತಾಲೂಕು ಕ್ಯಾರಿಗೆ ಅಂತ ಸಭಾದ ಕೈ ಎತ್ತಿರ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗ.
ಹೌದ್ ಹೌದ್ರಿಪ್ಪ.
ಈ ಪುಣ್ಯ ಭೂಮಿಯೊಳಗೆ ಇವತ್ತು ನಾವು ಹಾಡ್ಲಾಕ ಬಂದೀವಿ ಅಂದ್ರೆ ಇದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅದ.
ಹೌದ್ ಹೌದ್ರಿಪ್ಪ.
ಇಂಥ ಗ್ರಾಮವು ತಾವೆಲ್ಲರೂ ಕೂಡ ಬಹಳ ಭಕ್ತಿಪೂರ್ವಕವಾಗಿ ಕೂತಿದ್ರಿ.
ಕೂತಾರಿಪ್ಪ.
ಬಹಳಷ್ಟು ಮಾತಾಡ್ತಕ್ಕಂಥ ಇತಿಹಾಸ ಇಲ್ಲ.
ಹೌದು.
ಒಂದು ನಾಲ್ಕು ನುಡಿ ಕ್ಯಾಲಿಯನ್ನು ಹಾಡಿ.
ಹೌದ್ ಹೌದು.
ಇದಾಗ ನಮ್ಮ ಕಲ್ಲೂರು ಮುತ್ತೆ ಹೇಳಿದ್ರು ನಮ್ಮ ಚಂದ್ರು ಮಾಸ್ತರ್ ಮೇಲೆ ಅವರು.
ಏನ್ ಹೇಳ್ಯಾರಿಪ್ಪ?
ಸರ ಇದೇ ನಾ ಹೆಂಗ್ ಹಾಡಿಲ್ಲ ಹಂಗ ನೀವು ಹಾಡ ಹಾಡ್ರಿ ಅಂತ ಹೇಳಿ ಅದ ಕಿವ್ಯಾಗ.
ಓರಿ. ಹೌದ್ ಹೌದ್ ಹೌದು.
ಸುಮ್ ದೈವ ಅಪ್ಪಣೆ ಕೊಡ್ತಂದ್ರ ನಾ ನೀ ಹೆಂಗ ಹಾಡ್ತಿ ನಾ ಹೆಂಗ ಹಾಡ್ತಂದ್ ಹೇಳಿ ಕೊಡ್ತೀನಿ ಕರೆ.
ಬ್ಯಾಡ್ರಿಪ್ಪ, ಈಗ ಟೈಮ್ ಭಾಳ ಆಗ್ಯದ್ರಿಪ್ಪ.
ಟೈಮ್ ಭಾಳ ಆಗೈತ ಬಿಡ್ತೀನಿ ನಾ.
ಹೌದು.
ಆ? ಇಲ್ಲೆಲ್ಲ ಸರ್ವ ಧರ್ಮದವರು ಅದೇ ರೀ, ನಿಮ್ಗೆಲ್ಲರಿಗೆ ಮನ ಮುಟ್ಟುವಂಗ ಇದು ಒಂದು ಕಾಯಿಪಲ್ಯ ಬಾಜಾರ್ ಇದ್ದಂಗ.
ಬಂದಾರಿಪ್ಪ. ಹೌದ್ ಹೌದ್ರಿಪ್ಪ. ಹೆಂಗ್ರಿಪ್ಪ?
ಒಬ್ಬರಿಗೆ ಹಾಡ ಹಾಡೋದು ಇಷ್ಟ ಆಗ್ತಾ ಇರ್ತದ, ಒಬ್ರಿಗೆ ಕೇಳೋದು ಇಷ್ಟ ಆಗ್ತಿರ್ತದ, ಒಬ್ರಿಗೆ ಬಾರ್ಸಾಡೋದು ಇಷ್ಟ ಆಗ್ತಿರ್ತದ, ಒಬ್ರಿಗೆ ಕುಣಿಯೋದು ಇಷ್ಟ ಆಗ್ತಿರ್ತದ.
ಹೌದ್. ಹೌದ್ರಿಪ್ಪ.
ಆ ಎಲ್ಲಾ ಲಿಂಗರ ಸಾಹಿತ್ಯವನ್ನು ನಾವು ಏನು ಮಾಡಿದ್ವಿ ಅಂದ್ರೆ ಎಲ್ಲಾ ಶರಣರುಗಳನ್ನ ಹಾಲು ಮತ್ತು ಶರಣಗಳನ್ನ ತಗೊಂಡು ಒಂದು ಹಾಡವನ್ನು ಮಾಡಿವಿ.
ಹೌದ್ರಿಪ್ಪ.
ಆ ಹಾಡ ಹಾಡೋದ್ರಿಂದ ಬರೇ ಧರ್ಮ ಕಟ್ಟ ಸೀಮಿತ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ
ಹೌದ್. ಹೌದ್ರಿಪ್ಪ.
ಶಿವಶರಣನ್ನ ಜವಳಿಗೆ ಇವರಾದ್ರು ಕೂಡ ನಮ್ಮ ಕಲೆಯನ್ನು ಕಂಡು 51 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತನ ಮಾಡ್ತಕ್ಕಂಥ ಕಾರ್ಯದಲ್ಲಿ ಯಶಸ್ವಿಯನ್ನು ಕೊಟ್ಟು ಕಾಪಾಡತ್ತಿಕೊಂಡ ದೇವರಲ್ಲಿ ಬೇಡಿಕೆಯನ್ನು ಇಟ್ಟುಕೊಂಡು ಈ ಒಂದು
ಹೌದು.
ಭಂಡಾರದ.
ಹಾ, ಭಂಡಾರದ ಹಾಡು.
ಒಂದು ಭಂಡಾರದ ಹಾಡವನ್ನ ನೀವೆಲ್ಲರೂ ಕೇಳಿದ್ರಿ.
ಹೌದು. ಹೌದ್ರಿ.
ಭಂಡಾರ ಕಟ್ಕೋ ಪದರಾಗ ಏನೆಲ್ಲ ಸಿಗುವುದು ನಮಗಂತಕ್ಕಂಥದ್ದು.
ಹೌದು.
ನಿಮ್ಮೆಲ್ಲರ ಆಶೀರ್ವಾದದಿಂದ.
ಹೌದು.
ಅದೇನು ನಾವು ಒಂದು 7-8 ವರ್ಷದಿಂದ ಹಾಡ ಮಾಡಿದ್ವಿ. ಇದು ಅದ ಏನಾಗಿದೆ ಅಂತ ಕೇಳಿದ್ರೆ, ಅಶ್ವಿನಿ ಅವರು ಆ ಹಾಡ ರಿಜಿಸ್ಟರ್ ಮಾಡಿಕೊಂಡು ಅದನ್ನೇ ಹಾಡವನ್ನು ಸಿನಿಮಾಕ್ಕೆ ಹಾಕೊಂಡಾರ. ಮೈಲಾರಲಿಂಗದ ಭಂಡಾರ ಮಹಿಮೆ ಅಂತಕ್ಕಂಥ ಸಿನಿಮಾದೊಳಗ ಈ ಹಾಡನ್ನ ಹಾಕೊಂಡು ಮತ್ತೆ ಅಕ್ಷತನ ಕಡೆದ ಅದ್ರೊಳಗೆ ಧ್ವನಿ ತಗೊಂಡು ಆ ಭಂಡಾರವನ್ನು ಹಾಡಿಸಿದ್ದಾರೆ. ನೀವು ಇದೆಲ್ಲ ನಿಮ್ಮ ಆಶೀರ್ವಾದ ಅಂತಕ್ಕಂಥ ಮಾತನ್ನ ನಾವು ಭಾಳ ಹೆಮ್ಮೆಯಿಂದ ಹೇಳ್ಕೋಬೇಕಾದಂಥ ವಿಷಯ ಅದ. ಈ ಒಂದು ಹೆಣ್ಣು ಮಕ್ಕಳ ಕ್ಯಾಲಿ ಹಾಡಿ, ಅಕ್ಷತ ಒಂದು ಭಂಡಾರ ಕ್ಯಾಲಿ ಹಾಡಿ ನೀವೆಲ್ಲರೂ ಯಾವ ರೀತಿ ದಾರಿ ಒಟ್ಟು ಹೊತ್ತು ಮುನುಗುತನ ಹಾಡೋದು. ಇಲ್ಲಿ ಟೈಮ್ ಇಲ್ಲ ಇಲ್ಲಿ.